ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲೋದೇ ಮೈತ್ರಿ ಪಕ್ಷ. ಶಕ್ತಿ ಮಠದ ಸ್ವಾಮೀಜಿ ಅವರಿಂದ ಲೋಕಸಭಾ ಚುನಾವಣೆ ಭವಿಷ್ಯವನ್ನ ನುಡಿಯಲಾಗಿದೆ. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲೋದು ಮೈತ್ರಿ ಪಕ್ಷ ಅನ್ನುವಂತ ಭವಿಷ್ಯವನ್ನ ನುಡಿಯಲಾಗಿದೆ. ಭವಿಷ್ಯವನ್ನ ನುಡಿದಿದ್ದಾರೆ ಚನ್ನರಾಯಪಟ್ಟಣದ ಶಕ್ತಿ ಮಠದ ಶ್ರೀಗಳು. ಮೈತ್ರಿ ಯಾರು ಮಾಡ್ಕೊಂಡಿದ್ದಾರೆ ಅವರ ಪಕ್ಷದ ಅಭ್ಯರ್ಥಿ ಗೆಲ್ತಾರೆ. prajwal revanna ಗೆಲುವಿನ ಭವಿಷ್ಯವನ್ನ ನುಡಿದಿದ್ದಾರೆ ಶಕ್ತಿ ಮಠದ ಶ್ರೀಗಳು. ಮೈತ್ರಿ ಯಾರು ಮಾಡ್ಕೊಂಡಿದ್ದಾರೆ ಆ ಅಭ್ಯರ್ಥಿ ಗೆಲ್ತಾರೆ ಅಂತ ಹೇಳೋದ್ರ ಮುಖಾಂತರವಾಗಿ ಹಾಸನದಲ್ಲಿ ಮೈತ್ರಿ ಆಗಿರೋದು JDS ಮತ್ತು BJP ಅಭ್ಯರ್ಥಿ prajwal revanna, ಹಾಗಾಗಿ ಅವರು ಗೆದ್ದೇ ಗೆಲ್ತಾರೆ ಅಂತ ಭವಿಷ್ಯವನ್ನ ನುಡಿಯಲಾಗಿದೆ.
ಶಕ್ತಿಮಠದ ಚೌಡೇಶ್ವರಿ ಅಮ್ಮನವರ ಈ ಲೋಕಸಭಾ ಚುನಾವಣೆಯ ಭವಿಷ್ಯವಾಣಿಯನ್ನ ದೇವಿ ನಮಗೆ ಸೂಚನೆಯನ್ನ ಮಾಡಿರ್ತಕ್ಕಂತಹ ಒಂದು ಸಂದರ್ಭದಲ್ಲಿ ನಮ್ಮ ಹಾಸನ ವಿದ್ ಲೋಕಸಭಾ ಕ್ಷೇತ್ರದಿಂದ ಮೈತ್ರಿ ಆಗಿರ್ತಕ್ಕಂತಹ ಒಂದು ಪಕ್ಷ ಜಯಭೇರಿಯನ್ನ ಬಾರಿಸ್ತದೆ ಅಂತಕ್ಕಂತಹ ಒಂದು ಭವಿಷ್ಯವಾಣಿ ಅಮ್ಮನವರಿಂದ ಬಂದಿರತಕ್ಕಂಥದ್ದು. ಸರ್ವರಿಗೂ ನಮಸ್ಕಾರ. ಶಕ್ತಿಮಠದ ಚೌಡೇಶ್ವರಿ ಅಮ್ಮನವರ ಈ ಲೋಕಸಭಾ ಚುನಾವಣೆಯ ಭವಿಷ್ಯವಾಣಿಯನ್ನ ದೇವಿ ನಮಗೆ ಸೂಚನೆಯನ್ನ ಮಾಡಿರ್ತಕ್ಕಂತಹ ಒಂದು ಸಂದರ್ಭದಲ್ಲಿ ನಮ್ಮ ಹಾಸನ ವಿದ್ ಲೋಕಸಭಾ ಕ್ಷೇತ್ರದಿಂದ ಮೈತ್ರಿ ಆಗಿರ್ತಕ್ಕಂತಹ ಒಂದು ಪಕ್ಷ ಜಯಭೇರಿಯನ್ನ ಬಾರಿಸ್ತದೆ ಅಂತಕ್ಕಂತಹ ಒಂದು ಭವಿಷ್ಯವಾಣಿ ಅಮ್ಮನವರಿಂದ ಬಂದಿರತಕ್ಕಂಥದ್ದು. ಸರ್ವರಿಗೂ ನಮಸ್ಕಾರ. ಶಕ್ತಿಮಠದ.